ನಮಸ್ತೆ ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಾವು ಕೆಲವೊಬ್ಬರನ್ನ ತುಂಬಾ ನಂಬಿರ್ತೀವಿ, ಅತಿಯಾಗಿ ಹಚ್ಕೊಂಡಿರ್ತೀವಿ. ಆದರೆ ಅವರು ಇದ್ದಕ್ಕಿದ್ದ ಹಾಗೆ ಬದಲಾಗ್ತಾರೆ, ನಮ್ಮಿಂದ ದೂರನೇ ಆಗ್ತಾರೆ. ಅಂದರೆ ಕಾರಣ ಇಷ್ಟೇ, ಬೇರೆಯವರಿಂದ ನಮಗೆ ಏನಾದರೂ ಸಪೋರ್ಟ್ ಸಿಗ್ತಾ ಇದೆ, ಹೆಲ್ಪ್ ಆಗ್ತಾ ಇದೆ, ಅವರಿಂದ ನಮಗೆ ತುಂಬಾ ಒಳ್ಳೆಯದಾಗ್ತಾ ಇದೆ ಅಂತ ಮತ್ತೊಬ್ಬರಿಗೆ ಗೊತ್ತಾದರೆ ಸಾಕು, ಹೊಟ್ಟೆ ಕಿಚ್ಚಿರೋ ಕೆಲವೊಬ್ಬರು ಅದನ್ನು ಖಂಡಿತವಾಗಿ ಸಹಿಸ್ಕೊಳ್ಳಲ್ಲ. ಅವರಿಂದ ನಮ್ಮಿಂದ ಅವರನ್ನು ದೂರ ಮಾಡೋ ಪ್ರಯತ್ನ ಮಾಡ್ತಾನೆ ಇರ್ತಾರೆ, ಕಡೆಗೂ ಸಾಧಿಸಿಯೇ ಬಿಡ್ತಾರೆ. ಆದರೆ ಮಧ್ಯೆ ಬಂದು ಬಾಂಧವ್ಯದ ನಾಟಕವಾಡಿ ಒಬ್ಬರಿಂದ ಒಬ್ಬರನ್ನ ದೂರ ಮಾಡೋ ವ್ಯಕ್ತಿಗಳ ಮಾತಿಗೆ ನೀವು ಸೋತು ನಿಮ್ಮ ನಿಜವಾದ ಬಾಂಧವ್ಯದಿಂದ ಇರುವ ನಿಮ್ಮ ನಿಜವಾದ ಆತ್ಮೀಯರನ್ನು ಎಂದಿಗೂ ಕಳ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಅವರಿಂದ ನಿಮ್ಮನ್ನು ದೂರ ಮಾಡಿದ ಹಾಗೆ ನಿಮ್ಮಿಂದನೂ ಇವರು ದೂರ ಆಗಿ ನಿಮ್ಮನ್ನು ಒಂದಲ್ಲ ಒಂದು ದಿವಸ ಬಿಟ್ಟು ಹೋಗಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದೇ ರೀತಿ ಒಬ್ಬರಿಂದ ದೂರ ಆಗಿ ಇವತ್ತಿನವರೆಗೂ ಕೊರಗ್ತಾ ಇರೋರಿಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಿಮ್ಮ ನಿಜವಾದ ಬಾಂಧವ್ಯಕ್ಕೆ ಬೆಲೆ ಕೊಡದೆ ಅವರು ನಿಮ್ಮನ್ನೇ ನೆಗ್ಲೆಕ್ಟ್ ಮಾಡಿ ಹೋಗಿದ್ದಾರೆ ಅಂದರೆ ಅವರು ಖಂಡಿತವಾಗಿಯೂ ನಿಮ್ಮ ನೆನಪಲ್ಲಿಯೇ ಕೂತಿರಲ್ಲ. ನಿಮ್ಮನ್ನು ಸಂಪೂರ್ಣವಾಗಿ ಮರೆತು ಅವರು ತಮ್ಮ ಮುಂದಿನ ಜೀವನವನ್ನು ಸಾಗಿಸ್ತಾನೆ ಇರ್ತಾರೆ. ಅದೇ ರೀತಿ ನೀವು ಕೂಡ ಎಲ್ಲವನ್ನ ಮರೆತು ಮುಂದೆ ಹೆಜ್ಜೆ ಇಡಿ, ನಿಮ್ಮ ಜೀವನವನ್ನು ನೀವು ರೂಪಿಸಿಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಮೋಸದ ಬಾಂಧವ್ಯಕ್ಕೆ ಯಾರೂ ಎಂದಿಗೂ ಬೆಲೆ ಕೊಡದೆ ನಿಜವಾದ ಬಾಂಧವ್ಯಕ್ಕೆ ಬೆಲೆ ಕೊಡಿ ಅಂತ ಹೇಳ್ತಾ, ಈ ಸಂದೇಶ ಏನಾದರೂ ನಿಮಗೆ ಇಷ್ಟವಾದರೆ ಒಂದು ಲೈಕ್, ಕಾಮೆಂಟ್ ಮಾಡಿ. ಹಾಗೆ ಮೊದಲಿಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಒಳ್ಳೊಳ್ಳೆ ಸಂದೇಶಗಳು ಹಾಗೂ ನಾನೇ ರಚಿಸಿ ಹಾಡಿದಂಥ ಹಾಡುಗಳಿಗಾಗಿ Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.